ಆಕೆ ಬಂದ್ಲು, ಜನ್ಮ ಕೊಟ್ಟ ಮಗುವನ್ನೇ ಕೆರೆಗೆ ಹಾಕಿದ್ಲು. ಎಸ್, ಹೆತ್ತ ಮಗುವನ್ನೇ ಕೆರೆಗೆ ಹಾಕಿದ್ಲು. ಬಂದ್ಲು, ಜನ್ಮ ಕೊಟ್ಟಂತಹ ಮಗುವಿಗೆ ಕೆರೆಗೆ ಹಾಕಿದ್ಲು. ಮಠ ಮಠ ಮಧ್ಯಾಹ್ನ ಮಗುವನ್ನೇ ನೀರಿಗೆ ಹಾಕಿದ್ಲು. ಕೆರೆಗೆ ಮಗು ಎಸೆದ ಕಟುಕ ತಾಯಿಯ ಲೈವ್ ದೃಶ್ಯಗಳು. ಹೆತ್ತ ಮಗುವನ್ನ ಕೊಲ್ಲೋದಕ್ಕೆ ಮುಂದಾದ ರಾಕ್ಷಸಿ ತಾಯಿ ಕೆರೆಗೆ ಎರಡು ತಿಂಗಳ ಮಗುವನ್ನ ಎಸೆದಿದ್ದನ್ನ ನೋಡಿ ರಕ್ಷಣೆ ಮಾಡಿದಂತ ಜನ. ಕೆರೆಯಿಂದ ಮಗು ರಕ್ಷಿಸಿದ ಕರುಣಾಜನಕ ಲೈವ್ ದೃಶ್ಯ. ಕೆರೆಗೆ ಎರಡು ತಿಂಗಳ ಮಗುವನ್ನ ಎಸೆದಿದ್ದನ್ನ ನೋಡಿದ್ರು ಅಲ್ಲಿದ್ದಂತ ಜನ, ಅವರು ರಕ್ಷಣೆ ಮಾಡ್ತಾರೆ. ಆ ಕರುಣಾಜನಕ ದೃಶ್ಯದ ಲೈವ್ ಇಲ್ಲಿದೆ. ಕೆರೆಗೆ ಕಬ್ಬಿಣದ ಮೆಸ್ಗಳ ತಡಗೋಡೆ ಹಾಕಿದ್ರು. ಕಬ್ಬಿಣದ ಬೇಲಿ ಮೇಲಿಂದ ಪುಣ್ಯಾತ್ಗಿತ್ತಿ ಮಗುವನ್ನ ಕೆರೆಗೆ ಎಸೆದಿದ್ದಾಳೆ. ಕೆರೆ ಹತ್ತಿರ ಇದ್ದಂಥ ಜನ ಮಗುವನ್ನ ಎಸೆಯೋದನ್ನ ನೋಡಿ ಓಡೋಡಿ ಬಂದ್ರು. ಕೆರೆಗೆ ಜಿಗಿದು ಆ ಮಗುವಿನ ರಕ್ಷಣೆಯನ್ನ ಮಾಡಿದ್ರು. ಮಗುವನ್ನ ಎಸೆದ ರಾಕ್ಷಸ ಮನಸ್ಸಿನ ಮಹಿಳೆಗೆ ಅಕ್ಕಪಕ್ಕದಲ್ಲಿದ್ದಂತಹ ಮಹಿಳೆಯರು ಥಳಿಸಿದ್ರು. ಆಗ ಸೆಲ್ಫಿ ತೆಗೆದುಕೊಳ್ಳೋಕೆ ಅಂತ ಹೋಗ್ತಿದ್ದಾಗ ಕೈ ಜಾರಿ ಬಿತ್ತು ಅಂತ ಕಥೆಯನ್ನ ಬೇರೆ ಕಟ್ಟಿದಾಳೆ ಆ ಮಹಾತಾಯಿ. ಸೆಲ್ಫಿಯನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಆ ಒಂದು ಬೇಲಿಯನ್ನ ದಾಟಿ ಮಗು ಆಚೆ ಬೀಳುತ್ತಂತೆ. ಆ ರೀತಿಯಾದಂತಹ ಒಂದು ಕಥೆಯನ್ನ ಹೆಣಿತಾಳೆ ಆ ತಾಯಿ. ಕೆಟ್ಟ ಮಕ್ಕಳಿರಬಹುದು, ಕೆಟ್ಟ ತಾಯಿ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇಂಥ ತಾಯಂದ್ರನ್ನ ನೋಡಿದಾಗ ನಿಜಕ್ಕೂ ಕೂಡ ಪ್ರಶ್ನೆಗಳು ಮೂಡ್ತವೆ. ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಆ ಮಗುವನ್ನ ಎಸಿತಾರೆ ಸ್ಥಳೀಯರು. ಆ ಕೆರೆಗೆ ಜಿಗಿದು ಮಗುವಿನ ರಕ್ಷಣೆ ಮಾಡಿದ್ದಾರೆ. ಪುಟ್ಟ ಮಗು, ಎರಡು ತಿಂಗಳ ಮಗು, ಹಸುಗೂಸು. ಇಂದಿಗೂ ಕೂಡ ಆ ಮಗುವಿಗೆ ತಾಯಿಯೇ ಜಗತ್ತು, ಜಗತ್ತಂದ್ರೆ ಗೊತ್ತಿಲ್ಲ ಅಂತ ಮಗುವನ್ನ ಎಸೆದಿರ್ತಾರೆ. ಸ್ಥಳೀಯರು ಆ ಮಗುವನ್ನ ರಕ್ಷಣೆ ಮಾಡಿರುವಂತ ದೃಶ್ಯವನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಹಾಗಿದ್ರೆ ಈ ಘಟನೆ ನಡೆದಿದ್ದು ಎಲ್ಲಿ? ಸಹಜವಾಗಿ ಮೂಡುವಂತಹ ಪ್ರಶ್ನೆ ಇದು. belagavi ಯಲ್ಲಿ ಕೆಲವೇ ನಿಮಿಷಗಳ ಹಿಂದಷ್ಟೇ ನಡೆದಿರ್ತಕ್ಕಂತಹ ಘಟನೆ ಇದು. ಕುಂದಾನಗರಿ belagavi ಯಲ್ಲಿ ನಡೆದಂತಹ ಘಟನೆ ಇದು. ಕೆಲವೇ ನಿಮಿಷಗಳ ಹಿಂದೆ ನಡೆದಿರ್ತಕ್ಕಂತಹ ಘಟನೆ. ಕಣಬರಗಿ ಕೆರೆಯಲ್ಲಿ ಮಗುವನ್ನ ರಕ್ಷಿಸಿ ಆಸ್ಪತ್ರೆಗೆ ಸೇರಿಸಿದ್ದಾರೆ ಸ್ಥಳೀಯ ಜನರು. ಮಾಳಮಾರುತಿ ಪೊಲೀಸರು ಮಗುವಿನ ತಾಯಿಯನ್ನ ಬಂಧನ ಮಾಡಿದ್ದಾರೆ. ಮಗುವಿಗೆ ಫಿಟ್ಸ್ ರೋಗ ಇತ್ತು ಅಂತ ಚಿಕಿತ್ಸೆ ಕೊಡಿಸಿದ್ಲಂತೆ. ಚಿಕಿತ್ಸೆ ಕೊಡಿಸಿದ್ರು ಫಿಟ್ಸ್ ರೋಗ ಗುಣಮುಖವಾಗಿರಲಿಲ್ವಂತೆ. ಹೀಗಾಗಿ ಮೂವತ್ತೈದು ವರ್ಷದ ಶಾಂತ ಕರುವಿನ ಕೊಪ್ಪಿ ಎಂಬಂತ ಮಹಾ ತಾಯಿ ಆ ಮಗುವನ್ನ ಎಸೆದಿದ್ದಾಳೆ, ಕೆರೆಗೆ ಹಾಕಿದ್ದಾಳೆ. ಆ ಕಟುಕ ತಾಯಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಫಿಟ್ಸ್ ಇದೆ ಅಂದಾಗ ಆ ಮಗುವನ್ನ ಸಾಯಿಸಬೇಕು ಅಂತಲ್ಲ, ಸಮಯ ತೆಗೆದುಕೊಳ್ಳುತ್ತೆ, ಗುಣಮುಖರಾಗ್ತಾರೆ, ಅದಕ್ಕೆ ಔಷಧ ಉಪಚಾರಗಳಿದ್ದಾವೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಸತ್ಯಾಂಶ ಏನು ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ.
ಆ ಮಹಾತಾಯಿಯ ದೃಶ್ಯವನ್ನ ಕೂಡ ನಾವು ನೋಡಬಹುದಾಗಿದೆ. ಹೆತ್ತ ಮಗುವನ್ನೇ ಕೆರೆಗೆ ಹಾಕುವಂತ ಕಟುಕ ಮನಸ್ಥಿತಿಯ ತಾಯಿ. ಏನೇ ಕಷ್ಟಗಳಿರಬಹುದು, ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿರಬಹುದು, ಮಗುವಿಗೆ ಜನ್ಮ ಕೊಡುವುದಷ್ಟೇ ಕರ್ತವ್ಯವೇ ಹೊರತು ಆ ಮಗುವನ್ನ ಸಾಯಿಸುವಂತ ಆ ಒಂದು ಅಂಶಗಳು ಯಾರಿಗೂ ಕೂಡ ಇರೋದಿಲ್ಲ, ಆ ಅವಕಾಶ ಯಾರಿಗೂ ಇರೋದಿಲ್ಲ. ಆದ್ರೆ ಆ ಮಹಾತಾಯಿ ಮಾಡಿದಂತ ಆ ಕೃತ್ಯವನ್ನ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಸ್ಥಳೀಯರು ಬಂದು ಕೇಳಿದಾಗ ದುಃಖ ತತ್ವವಾಗಿರುವಂತೆ ಕಂಡು ಬರುತ್ತೆ. ಆ ರೀತಿಯಾದಂಥ ಮುಖವನ್ನ ಮಾಡಿ ತಾಯಿ ಅಲ್ಲಿ ಕಾರಣವನ್ನ ಕೊಡ್ತಾಳೆ. ಏನಂದ್ರೆ, ಸೆಲ್ಫಿ ತೆಗೆದುಕೊಳ್ತಾ ಇದ್ದೆ, ಕೈ ಜಾರಿ ಬಿತ್ತು ಅಂತ ಹೇಳಿ. ಪೊಲೀಸರು ಕೇಳಿದಾಗ ಹೇಳ್ತಾಳೆ, ಇಲ್ಲ ಮಗುವಿಗೆ ಫಿಟ್ಸ್ ಇತ್ತು, ಚಿಕಿತ್ಸೆಯನ್ನ ಕೊಡಿಸಿದ್ವಿ, ಆದ್ರೆ ಅದು ಫಲಕಾರಿ ಆಗ್ತಾ ಇರಲಿಲ್ಲ, ಹೀಗಾಗಿ ಇಂಥ ನಿರ್ಧಾರಕ್ಕೆ ಬಂದೆ ಅಂತ. ಮಠ ಮಠ ಮಧ್ಯಾಹ್ನ ಹಾಡ ಹಗಲೇ ಇಂಥ ಒಂದು ಕೃತ್ಯಕ್ಕೆ ಮುಂದಾಗಿರುವಂತಹ ಈ ದೃಶ್ಯ ಇಡೀ ರಾಜ್ಯದ ಮನಸ್ಸನ್ನ ಕಲಕುವಂತಿದೆ. ಕಾರಣಗಳು ಸಾವಿರ ಇರಬಹುದು, ಆದ್ರೆ ಈ ಕೃತ್ಯವನ್ನ ಯಾರೂ ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಂದ್ರಕಾಂತ್, ಈ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರ ಎದೆ ಕೂಡ ಒಡೆದು ಹೋಗುತ್ತೆ. ಹೆತ್ತ ತಾಯಿಯೇ ಮಗುವನ್ನ ಕೆರೆಗೆ ಹಾಕದಂತ ದೃಶ್ಯ, ಇದರ ಸತ್ಯಾಸತ್ಯತೆ ಏನು? ಇದಕ್ಕೆ ಕಾರಣವನ್ನ ಆ ತಾಯಿ ಏನ್ ಕೊಡ್ತಿದ್ದಾಳೆ? ಈಗ ಪೊಲೀಸರು ಹೇಳ್ತಾ ಇರುವಂತ ಅಂಶ ಏನು?
ರಾಘವೇಂದ್ರ ಗುಡಿ, ಪ್ರಮುಖವಾಗಿ ಇವತ್ತು ಮಧ್ಯಾಹ್ನದ ವೇಳೆಗೆ ಈ belagavi ಯಲ್ಲಿ ಅಮಾನವೀಯ ಘಟನೆ ನಡೆದಿರ್ತಕ್ಕಂಥದ್ದು. ಕಳೆದ ಮೂರು ದಿನಗಳ ಅವಧಿಯಲ್ಲಿ ಎರಡು ಮಕ್ಕಳನ್ನ ಕೊಲ್ಲುವ ಕೊಲ್ಲ ಸಾವಿಗೆ ಅವರ ತಾಯಿಯಂದ್ರೆ ಕಾರಣವಾಗುವಂತಹ ಘಟನೆಗಳು ನಡೆದಿರ್ತಕ್ಕಂಥದ್ದು. ಇವತ್ತು ಮಧ್ಯಾಹ್ನ ಕಣಬರ್ಗಿ ಕೆರೆಯಲ್ಲಿ ಸುಮಾರು ಒಂದು ಗಂಟೆಯಷ್ಟೊತ್ತಿಗೆ ಶಾಂತಾ ಅಂತಕ್ಕಂತಹ ಮಹಿಳೆ ಅಲ್ಲಿ ಓಡಾಡ್ತಿರ್ತಾಳೆ. ಅನುಮಾನಾಸ್ಪದವಾಗಿ ಹೀಗೆ ಮಹಿಳೆಯನ್ನ ಓಡಾಡೋದನ್ನ ಸ್ಥಳೀಯರು ಗಮನ ಮಾಡಿರ್ತಾರೆ. ಜೊತೆಗೆ ಏನು ಅಂತಂದ್ರೆ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಕೆರೆಯಲ್ಲಿ ಒಂದು ದೊಡ್ಡ ತಡೆಗೋಡೆ ಅಂದ್ರೆ ಫಿನಿಶಿಂಗ್ ಇರುತ್ತೆ. ಅಲ್ಲಿ ಕಬ್ಬಿಣದ ಸಲಾಕೆಗಳನ್ನ ಯಾರು ಕೂಡ ಕೆರೆಗೆ ಬೀಳಬಾರ್ದು, ಕೆರೆಗೆ ಅನ ಅಚಾನಕ್ಕಾಗಿ ಬೀಳಬಾರ್ದು ಅಂತೇಳಿ ಕಟ್ಟಿರ್ತಾರೆ. ಅದನ್ನ ದಾಟಿಯೂ ಕೂಡ ತನ್ನ ಪುಟ್ಟ ಎರಡು ತಿಂಗಳ ಮಗುವನ್ನ ಈಕೆ ಎಸ್ತಿರ್ತಕ್ಕಂಥದ್ದು. ಈ ದೃಶ್ಯವನ್ನ ನೋಡಿದಂತಹ ಸ್ಥಳೀಯರು, ಅಲ್ಲಿ ಆಟೋ ಚಾಲಕರು ಮತ್ತು ಆ ಸ್ಥಳೀಯ ನಿವಾಸಿಗಳು ತಕ್ಷಣ ಅಲ್ಲಿಗೆ ದೌಡಾಯಿಸ್ತಾರೆ. ಇನ್ನು ಕೆರೆಗೆ ಹಾರಿಯ ಮಗುವನ್ನ ರಕ್ಷಣೆಯನ್ನ ಮಾಡ್ತಾರೆ. ರಕ್ಷಣೆ ಮಾಡಿ ಅದು ಮಗುವನ್ನ ತಕ್ಷಣ belagavi ಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಕ್ಕಂಥದ್ದು. ಮಗುವನ್ನ ಈಗ ಸದ್ಯ I C ಯುನಲ್ಲಿ ಏನು ವೈದ್ಯರು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಯಾರು ಈ ಏನು ಮಗುವನ್ನ ಎಸೆದಂತಹ ತಾಯಿಯನ್ನ belagavi ಯ ಮಾಳಮಾರುತಿ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಆರಂಭಿಸಿದ್ದಾರೆ. ಈ ಒಂದು ಆಸ್ಪತ್ರೆಯಲ್ಲಿ ವಿಚಾರಣೆ ವೇಳೆಯಲ್ಲಿ ಕೆಲ ಮಾಹಿತಿ ಮಾಹಿತಿಯನ್ನ ಆ ಮಹಿಳೆ ಹೇಳಿರ್ತಕ್ಕಂಥದ್ದು. ಏನು ಎರಡು ತಿಂಗಳ ಗಂಡು ಮಗು ಇದಾಗಿರುತ್ತೆ, ಏನು ಆ ಮಗುವಿಗೆ ಫೀಡ್ಸ್ ಬಂದಿರ್ ಬರ್ತಾ ಇರುತ್ತೆ, ಇದಕ್ಕೆ ಚಿಕಿತ್ಸೆ ಕೊಟ್ಟರು ಕೂಡ ಗುಣಮುಖವಾಗಿರಲ್ಲ. ಅದರಿಂದ ಇವತ್ತು ಮನೆಯಲ್ಲಿ ಯಾರು ಇಲ್ಲದಂಥ ಸಂದರ್ಭದಲ್ಲಿ, ಪತಿ ಕೆಲಸಕ್ಕೆ ಹೋಗಿಂತ ಹೋಗಿದಂಥ ಸಂದರ್ಭದಲ್ಲಿ ಮಹಿಳೆಯ ಮನು ಮಗುವನ್ನ ತೆಗೆದುಕೊಂಡು ಬಂದು ಎಸ್ತ ಎಸೆಯನ್ನ ಎಸೆಯುವಂತ ಸಾಹಸಕ್ಕೆ ಕೈ ಹಾಕ್ತಾಳೆ. ಆದ್ರೆ ಅದೃಷ್ಟವಶಾತ್ ಆ ಮಗು ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದೆ ಅಂತ ಹೇಳಿ ಈಗ ಸದ್ಯ ವೈದ್ಯರು ಹೇಳ್ತಕ್ಕಂಥದ್ದು. ಈಗ ಆ ಕಟುಕ ಈ ಒಂದು ರಾಕ್ಷಸಿ ತಾಯಿಯನ್ನ ಅಲ್ಲಿ ಸ್ಥಳೀಯರು ಏನು ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಆಕೆಯನ್ನ ಆಕೆಯನ್ನ ಮಾಡಿ ಜೊತೆಗೆ ಆಕೆಯ ಕೈಯಲ್ಲೇ ಮಗುವನ್ನ ಕೊಟ್ಟು belagavi ಆಸ್ಪತ್ರೆಗೆ ಕರೆದುಕೊಂಡು ಬಂದಿರತಕ್ಕಂಥದ್ದು. ಆಸ್ಪತ್ರೆಯಲ್ಲಿ ಈಗ ಪೊಲೀಸರು ಆ ಮಹಿಳೆಯನ್ನ ವಶಕ್ಕೆ ಪಡೆದು ವಿಚಾರಣೆ ಆರಂಭಿಸಿದ್ದಾರೆ. ಏನು ಮೂರ್ಛೆ ರೋಗ ಒಂದೇ ಇದಕ್ಕೆ ಕಾರಣನ ಅಥವಾ ಬೇರೆ ಏನಾದರೂ ಕಾರಣ ಇದೆ ಅನ್ನೋದ್ರ ಬಗ್ಗೆ ಪೊಲೀಸ್ ತನಿಖೆ ಸದ್ಯ ಆರಂಭವಾಗಿರ್ತಕ್ಕಂಥದ್ದು. ಈ ಒಂದು ದೃಶ್ಯಗಳು
ಚಂದ್ರಕಾಂತ್, ಜೊತೆ ಜೊತೆಗೆ ಮತ್ತೊಂದು ಪ್ರಶ್ನೆ ಮೂಡುತ್ತೆ, ಈ ಮಹಿಳೆ ಸ್ಥಳೀಯರ ಅಥವಾ ಎಲ್ಲಿಂದಾದ್ರೂ ವಲಸೆ ಬಂದಿರುವಂತವರ? ಈಕೆಯ ಪತಿ ಏನ್ ಕೆಲಸವನ್ನ ಮಾಡ್ತಾರೆ, ಅವ್ರು ಒಟ್ಟಿಗೆ ಇದ್ದಾರಾ?
ಆ ಖಂಡಿತವಾಗ್ಲೂ ಏನು ಈಗ ಈ ಮಹಿಳೆ ಏನು ಅಂತಂದ್ರೆ ಈ ಕಣಬರಿಗೆ ನಿವಾಸಿ ಅಂತೇಳಿ ಸದ್ಯ ಗೊತ್ತಾಗಿರ್ತಕ್ಕಂಥದ್ದು. ಆ ಆಕೆಯ ಪತಿ ಖಾಸಗಿ ಕಂಪನಿಯಲ್ಲಿ ಒಂದರಲ್ಲಿ ಕೆಲಸವನ್ನ ಮಾಡ್ತಾರೆ. ಕಳೆದ ಎರಡು ತಿಂಗಳ ಹಿಂದೆ ಇವರಿಗೆ ಗಂಡು ಮಗು ಜನಿಸಿರುತ್ತೆ. ಆದರೆ ಮಗುವಿಗೆ ಮೂರ್ಛೆ ರೋಗ ಇದ್ದು ಅನೇಕ ಆಸ್ಪತ್ರೆಗಳಲ್ಲಿ ತೋರಿಸಿದ್ರು ಕೂಡ ಅದು ವಾಸಿಯಾಗಿರಲ್ಲ. ಹೀಗಾಗಿ ಇವರು ಈ ಮಹಿಳೆ ಏನು ರೋಸಿ ಹೋಗಿದ್ಲು ಅಂತಕ್ಕಂಥ ಮಾಹಿತಿ ಇದೆ. ಮಗುವನ್ನ ಏನು ಏನ ಏನಾದರೂ ಮಾಡಿ ಮುಗಿಸ್ಬಿಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಕೆರೆಗೆ ತಂದು ಎಸ್ತಿದ್ದಾಳೆ ಅಂತಕ್ಕಂಥದ್ದು ಸದ್ಯ ಪ್ರಾಥಮಿಕ ಮಾಹಿತಿಗಳು ಪೊಲೀಸರಿಂದ ಲಭ್ಯವಾಗಿರ್ತಕ್ಕಂಥದ್ದು. ಈಗ ಆ ಮಹಿಳೆಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ಆರಂಭಿಸಿದ್ದಾರೆ. ವಿಚಾರಣೆ ವೇಳೆಯಲ್ಲಿ ಯಾವೆಲ್ಲ ಮಾಹಿತಿಯನ್ನು ಕೊಡ್ತಾಳೆ ಅಂತಕ್ಕಂಥದ್ದು ಕಾದು ನೋಡಬೇಕಿದೆ. ಒಟ್ಟಾರೆ ಏನು ಈ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಎರಡು ತಿಂಗಳ ಮಗು ಇವತ್ತು ಬಚಾವಾಗಿದೆ ಅಂತ ಹೇಳ್ಬೋದು. ಒಂದು ವೇಳೆ ಆಕೆ ಎಷ್ಟು ಹೋಗಿ ಯಾರು ನೋಡದೇ ಇದ್ದಂಥ ಸಂದರ್ಭದಲ್ಲಿ ಎಷ್ಟು ದಿನ ಬೇಕಾಗುತ್ತೋ ಈ ಒಂದು ಪ್ರಕರಣವನ್ನ ಬಯಲು ಮಾಡೋಕ್ಕೆ. ಆದರೆ ಸ್ಥಳೀಯರು ಏನು ಸಮಯ ಪ್ರಜ್ಞೆಯನ್ನ ಪ್ರಜ್ಞೆಯನ್ನ ಮೆರೆದು ಆ ಒಂದು ಎರಡು ತಿಂಗಳ ಮಗುವನ್ನ ರಕ್ಷಣೆಯನ್ನು
ಈಗ ಆಕೆಯ ಪತಿಗೆ ಈ ವಿಷಯ ಗೊತ್ತಾಗಿದ್ಯಾ ಚಂದ್ರಕಾಂತ್? ಏನಾದ್ರೂ ಆ ಪತಿ ಬರ್ತಾ ಇದ್ದಾರಾ ಅಲ್ಲಿಗೆ?
ಈಗ ಪತಿಯ ಅಂದ್ರೆ ಪತಿಗೆ ಈಗ ಸ್ಥಳೀಯರು ಪೊಲೀಸರು ಪೊಲೀಸರ ಮೂಲಕ ಮಾಹಿತಿಯನ್ನ ಹೋಗಿರ್ತಕ್ಕಂಥದ್ದು. ಆತನನ್ನು ಕೂಡ ಈಗ ಕರೆಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಹೆಚ್ಚಿನ ವಿಚಾರಣೆಯನ್ನ ಪೊಲೀಸರು ಈಗ ಸದ್ಯ ಕೈಗೊಳ್ಳಲಿದ್ದಾರೆ. ಇವರು ಮೂರು ಜನ ಅಂದ್ರೆ ಇದು ಈ ಈ ಕುಟುಂಬ ಕಣಬರ್ಗಿಯಲ್ಲಿ ವಾಸವಿತ್ತು ಅಂತಕ್ಕಂಥ ಮಾಹಿತಿ ಇದೆ. ಕಣಬರ್ಗಿ ಮತ್ತು ರಾಮತೀರ್ಥ ನಗರದ ಬಡಾವಣೆಯಲ್ಲಿ ಬಾಡಿಗೆ ಮನೆಯನ್ನ ಪಡೆದು ವಾಸವಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಆದ್ರೆ ಮೂರ್ಛೆ ರೋಗ ಒಂದೇ ಇದಕ್ಕೆ ಕಾರಣ ಅಥವಾ ಬೇರೆ ಏನಾದರೂ ಅಂಶಗಳಿದೆಯಾ ಅನ್ನೋದ್ರ ಬಗ್ಗೆ ತನಿಖೆಯಿಂದ ಹೊರಬರಬೇಕಿದೆ ರಾಘವೇಂದ್ರ ಗುಡಿ. ಒಟ್ಟಾರೆ ಇವತ್ತು belagavi ಯಲ್ಲಿ ಒಂದು ಅಮಾನ
ನಾವು ಎಷ್ಟೋ ಬಾರಿ ಗಮನಿಸ್ತಾ ಇರ್ತೀವಿ ಚಂದ್ರಕಾಂತ್, ಏನಂದ್ರೆ ಈ ಒಂದು ಹೆಣ್ಣು ಮಗು ಆಯ್ತಂತೆ ಇಂಥ ಒಂದು ಕೃತ್ಯವನ್ನ ಎಸಗುವಂತ ಘನಘೋರ ಕೃತ್ಯವನ್ನ ಎಸಗ್ತಾ ಇರ್ತಾರೆ, ಅಥವಾ ಬೇರೆ ಬೇರೆ ಕಾರಣಗಳಿಗೆ. ಈಗ ಪುಟ್ಟ ಮಗುವನ್ನ ಒಂದು ಫಿಟ್ಸ್ ಇದೆ ಅನ್ನುವಂಥ ಏಕೈಕ ಕಾರಣದಿಂದ ಆ ಗಂಡು ಮಗುವನ್ನ ಆ ತರ ಕೆರೆಗೆ ಎಸೆದು ಸಾಯಿಸುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ರಲ್ಲಿ ಎಷ್ಟು ಸತ್ಯ ಅನ್ಸುತ್ತೆ ಅಂತ?
ಖಂಡಿತವಾಗ್ಲೂ ರಾಘವೇಂದ್ರ ಗುಡಿ, ಯಾಕಂದ್ರೆ ಎರಡು ದಿನಗಳ ಹಿಂದೆ belagavi ಯಲ್ಲಿ ಮತ್ತೊಂದು ಘಟನೆ ನಡೆದಿತ್ತು. ಏನಂದ್ರೆ ಮಗು ಬೇಡ ಅನ್ನೋ ಕಾರಣಕ್ಕಾಗಿ ಮಗು ಏನು ಆಸ್ಪತ್ರೆಯಲ್ಲಿ ಡೆಲಿವರಿ ಆಗುತ್ತೆ. ಬಳಿಕ ಆ ಮಹಿಳೆ ಅಲ್ಲಿಂದ ಪರಾರಿಯಾಗಿದ್ಲು. ಆಕೆಯನ್ನ ನಿನ್ನೆನೇ belagavi ಪೊಲೀಸರು ಬಂಧಿಸುವಲ್ಲಿ ಯಶಸ್ಸು ಆಗಿದ್ರು. ಆದರೆ ಆ ಒಂದು ಪ್ರಕರಣದಲ್ಲಿ ಆ ಮಗು ಮೃತಪಟ್ಟಿತ್ತು. ಏನಂದ್ರೆ ಅದು ಏನು ಕಾಳಜಿಯ ಕೊರತೆಯಿಂದ ಅದು ಮೃತಪಟ್ಟಿತ್ತು. ಆದರೆ ಈ ಒಂದು ಪ್ರಕರಣದಲ್ಲೂ ಕೂಡ ಈಗ ಸದ್ಯ ಪೊಲೀಸರು ತನಿಖೆಯನ್ನ ಮಾಡಬೇಕಿದೆ. ಮೂರ್ಛೆ ರೋಗದಿಂದ ಇಷ್ಟೊಂದು ಯಾಕೆ ಬೇಸತ್ತರು, ಕೇವಲ ಎರಡು ತಿಂಗಳ ಮಗುವಿನ ಕೊಲ್ಲುವಂತಹ ಮನಸ್ಥಿತಿ ಆ ತಾಯಿಗೆ ಯಾಕೆ ಬಂತು, ತಾಯಿಯ ಮಾನಸಿಕ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಅನುಮಾನಗಳಿರ್ತಕ್ಕಂಥದ್ದು. ಆ ಬಗ್ಗೆಯೂ ಕೂಡ ಈಗ ಪೊಲೀಸರು ತನಿಖೆ ಮಾಡಬೇಕಿದೆ. ಜೊತೆಗೆ ಏನು ಆ ಕುಟುಂಬಸ್ಥರನ್ನ ಈಗ ಪೊಲೀಸ್ ಠಾಣೆಗೆ ಕರೆಸಲಾಗ್ತದೆ. ಪೊಲೀಸರು ಈಗ ವಿಚಾರಣೆ ಬಳಿಕ ಈ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ಕೊಡಬೇಕಿದೆ. ಜೊತೆಗೆ ಈಗ ತಾಯಿ ವಿರುದ್ಧ ದೂರು ದಾಖಲಾಗಿ ಅರೆಸ್ಟ್ ಆದ್ರೆ ಆ ಮಗುವಿನ ಏನು ನೋಡಿಕೊಳ್ಳೋರು ಯಾರು ಅಂತಕ್ಕಂಥ ಪ್ರಶ್ನೆಗಳು ಕೂಡ ಸದ್ಯ ಮೂಡಿರ್ತಕ್ಕಂಥದ್ದು.
ಚಂದ್ರಕಾಂತ್, ಸಾಮಾನ್ಯವಾಗಿ ನೋಡಿ ಇವತ್ತಿನ ಸಂದರ್ಭ ಹೇಗಿದೆ ಅಂದ್ರೆ ನಮ್ಮ ಕಾನೂನಲ್ಲಿ ನೋಡೋದಾದ್ರೂ ಕೂಡ ಯಾರಾದ್ರೂ ದಂಪತಿ ಡಿವೋರ್ಸ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೋಗ್ತಾ ಇದ್ರೆ ಆ ಮಗು ಏನಾದ್ರೂ ಐದು ವರ್ಷಕ್ಕಿಂತ ಕಡಿಮೆ ಇದ್ರೆ ಪುರುಷನಿಗೆ ಅಂದ್ರೆ ಆ ತಂದೆಗೆ ಅದನ್ನ ಕೇಳುವಂತ ಒಂದು ಪ್ರವಿಧಾನವೇ ಕೂಡ ಇಲ್ಲ.
ರಾಘವೇಂದ್ರ ಗುಡಿ,
ಅಲ್ಲಿ ಯಾವುದೇ ರೀತಿಯಾದಂತಹ ಅವಕಾಶಗಳು ಇಲ್ಲ ಆ ಒಂದು ಕಸ್ಟಡಿಯನ್ನ ಕೇಳುವಂಥದ್ದು. ಯಾಕಂದ್ರೆ ತಾಯಿ ಆ ಮಗುವನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ತಾಯಿಯ ಸಹ ಸನಿಹ ಬೇಕಾಗುತ್ತೆ ಮಕ್ಕಳಿಗೆ ಆ ಸಂದರ್ಭದಲ್ಲಿ ಅಂತ ಹೇಳಿ. ಆದ್ರೆ ಇಂಥ ಒಂದು ವಿಚಾರಗಳನ್ನ ನೋಡ್ತಾ ಇದ್ರೆ ಪದೇ ಪದೇ ಈ ರೀತಿಯಾಗಿ ಒಬ್ಬ ತಾಯಿಯೇ ತಮ್ಮ ಹೆತ್ತ ಮಗುವನ್ನ ಸಾಯಿಸುವಂತ ಮುಂದಾಗುವಂತದ್ದು ಆ ಒಂದು ಕೃತ್ಯವನ್ನ ಎಸಗ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿ ಇದ್ರ ಬಗ್ಗೆ ಸಾಕಷ್ಟು ವಿಚಾರವನ್ನ ಮಾಡುವಂತ ಸಂದರ್ಭ ಬರ್ತಾ ಇದೆ ಅನ್ಸುತ್ತೆ ಈಗ. ಯಾಕಂದ್ರೆ ಆ ಮಹಿಳೆಯ ಮನಸ್ಥಿತಿ ಹೇಗಿತ್ತು ಅಂತ ಅಂದ್ರೆ ಆಕೆ ಏನಾದ್ರೂ ಕೆಲಸವನ್ನ ಮಾಡ್ತಾ ಇದ್ಲಾ ಅಥವಾ ಕೌಟುಂಬಿಕ ಜಗಳ ಇತ್ತಾ, ಬೇರೆ ಕಾರಣಗಳಿತ್ತ, ಅದ್ರ ಬಗ್ಗೆ ಏನಾದ್ರೂ ಈಗ ಮಾಹಿತಿಗಳು ಬರ್ತಾ ಇದಾವ?
ಆ ಖಂಡಿತವಾಗ್ಲೂ ರಾಘವೇಂದ್ರ ಗುಡಿ, ಈ ಬಗ್ಗೆ ಪೊಲೀಸರು ತನಿಖೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಯಾಕಂದ್ರೆ ಘಟನೆ ಆಗಿ ಒಂದು ಗಂಟೆ ಆಗಿದೆ, ಒಂದು ಗಂಟೆಗೆ ಘಟನೆ ನಡೆದಿದೆ. ಈಗ ಒಂದು ಹತ್ತು ನಿಮಿಷಗಳ ಹಿಂದೆ ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಈಗ ಪೊಲೀಸರ ಬಳಿಯಲ್ಲಿ ಮಹಿಳೆ ಯಾವೆಲ್ಲ ಮಾಹಿತಿಗಳನ್ನು ಹೇಳ್ತಾರೆ ಅಂತಕ್ಕಂಥದ್ದು ಗಮನಿಸಬೇಕಾಗಿದೆ. ಯಾಕಂದ್ರೆ ಈ ಆಸ್ಪತ್ರೆಗೆ ಪೊಲೀಸರು ಬಂದಂಥ ಸಂದರ್ಭದಲ್ಲಿ ಮೊದಲು ಆ ಮಹಿಳೆ ಏನು ಹೇಳಲ್ಲ, ಆದ್ರೆ ಪೊಲೀಸರು ಸ್ವಲ್ಪ ಗದರಿಸಿದಾಗ ಆಕೆ ಮಗುವಿಗೆ ಮೂರ್ಛೆ ರೋಗ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾಳೆ. ಆದ್ರೆ ನಮ್ಮ ಮಾಧ್ಯಮಗಳ ಕ್ಯಾಮ್ರಾಗಳ ಮುಂದೆ ಆ ಮಹಿಳೆಯನ್ನ ಮಾತಾಡಿಸುವಂತ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಆಕೆ ಇಲ್ಲ, ನಾನು ಸೆಲ್ಫಿ ತೆಗೆದುಕೊಳ್ಳಕ್ ಹೋಗಿದ್ದೆ, ಆ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ, ಅಚಾನಕ್ ಆಗಿ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಒಂದು ಸಬೂಬನ್ನ ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಆ ಏನು ಅಚಾನಕ್ ಆಗಿ ನಡೆದಂತಹ ಘಟನೆ ಅಲ್ಲ, ಇದು ಪೂರ್ವ ನಿಯೋಜಿತ ಅಂತ. ಯಾಕಂದ್ರೆ ಒಂದು ಕೆರೆಗೆ ಸಾಕಷ್ಟು ಫಿನಿಶಿಂಗ್ ಇದೆ, ಕಬ್ಬಿಣದ ಸಲಾಕೆಗಳಿದೆ, ಏನು ಆ ಸಲಾಕೆಗಳನ್ನ ಮೀರಿ ಒಳಗಡೆ ಹೋಗತಕ್ಕಂಥದ್ದು ಅಸಾಧ್ಯವಾದ ಮಾತು. ಈಕೆ ಉದ್ದೇಶಪೂರ್ವಕವಾಗಿ ಎಸ್ತಿರ್ದ ಎಸ್ತಿ ಎಸ್ತಿರೋದು ಈಗ ಬಹುತೇಕ ಸ್ಪಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಆ ಕೆರೆಯಲ್ಲಿ ಸಾಮಾನ್ಯ ಜನರೇ ಹೋಗುವಂಥದ್ದು ಸಾಧ್ಯವಾಗಲ್ಲ. ಆದ್ರೆ ಈ ಒಂದು ಪುಟ್ಟ ಮಗುವನ್ನ ಹೇಗೆ ಅಷ್ಟೊಂದು ಏನು ಎಂಟು ಅಡಿಯಷ್ಟು ಇರತಕ್ಕಂಥ ಫಿನಿಶಿಂಗ್ ಅನ್ನ ದಾಟಿ ಎಸ್ತಿರ್ತಕ್ಕಂಥದ್ದು. ಆದ್ರೆ ಆ ಎಸೆಯಕ್ಕೆ ಮೂರ್ಛೆ ರೋಗ ಒಂದೇ ಕಾರಣನ ಅಥವಾ ಮತ್ತೇನಾದ್ರೂ ಕಾರಣಗಳಿದೆಯಾ ಅನ್ನೋದ್ರ ಬಗ್ಗೆ ಈಗ ಪೊಲೀಸ್ ತನಿಖೆ ಆರಂಭಗೊಂಡಿದೆ. ಸ ಏನು ಈಗ ಏನು ಸ್ವತಃ D C P Rohan Jagadish ಆಗಿರ್ಬೋದು, ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಕೂಡ ಈ ಒಂದು ಪ್ರಕರಣದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಪ್ರಕರಣದ ಮಾಹಿತಿಯನ್ನ ಪಡೆದು ಅವರು ನಮಗೆ ಮಾಹಿತಿಯನ್ನ ಸಂಜೆಯ ವೇಳೆಗೆ ಒಂದು ಸ್ಪಷ್ಟ ಮಾಹಿತಿಯನ್ನ ನೀಡುವ ಸಾಧ್ಯತೆ ಇದೆ. ಈ ಒಂದು ತಾಯಿಯನ್ನ ಸದ್ಯ ವಶಕ್ಕೆ ಪಡೆದಿದ್ದು, ತಂದೆಯ ತಂದೆಯಗೂ ಕೂಡ ಈಗ ಸದ್ಯ ಪೊಲೀಸರು ಬುಲಾವನ್ನ ಕೊಟ್ಟಿದ್ದಾರೆ. ಏನು ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಎರಡು ತಿಂಗಳ ಮಗು ಬಚಾವಾಗಿರ್ತಕ್ಕಂಥದ್ದು. ಆ ಎಲ್ಲ ಅಂದ್ರೆ ಈ ಒಬ್ಬ ಒಬ್ಬ ವ್ಯಕ್ತಿ ಈಗ ಆಸ್ಪತ್ರೆಗೆ ಬಂದು ಮಗುವನ್ನು ದಾಖಲಿಸಿ ವಾಪಸ್ ಹೋಗಿದ್ದಾನೆ. ಇನ್ನು ಅನೇಕ ಸ್ಥಳೀಯರು ಕೂಡ ಅಲ್ಲೇ ಕಣಬರ್ಗಿ ಭಾಗದವರಿದ್ದಾರೆ. ಅವರೆಲ್ಲರೂ ಕೂಡ ಅಂದ್ರೆ ಘಟನೆ ಅವರಿಗೆ ಸ್ಪಷ್ಟವಾದ ಮಾಹಿತಿ ಇರಲಿಲ್ಲ, ಹಾಗಾಗಿ ಅವರೆಲ್ಲರೂ ಕೂಡ ಅಲ್ಲಿಂದ ತೆರಳಿರ್ತಕ್ಕಂಥದ್ದು. ಏನು ಸ್ಥಳೀಯರೇ ಒಂದು ಒಬ್ರು ಹೇಳುವ ಪ್ರಕಾರ ಈಕೆ ಉದ್ದೇಶಪೂರ್ವಕವಾಗಿ ಎಸ್ತಿದ್ಲು ಅಂತಕ್ಕಂಥ ಸ್ಪಷ್ಟ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು.
ಓಕೆ,
ಪೊಲೀಸ್ ತನಿಖೆಯಿಂದ ಇನ್ನು ಯಾವೆಲ್ಲ ವಿಚಾರಗಳು ಬಯಲಾಗ್ತವೆ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಿದೆ. ರಾಘವೇಂದ್ರ ಗುಡಿ.
ಹಾ ಧನ್ಯವಾದಗಳು ಚಂದ್ರಕಾಂತ್ ನಿಮ್ಮೆಲ್ಲ ಮಾಹಿತಿಗೆ. ನಾವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಆ ತಾಯಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಆದ್ರೆ ಅಷ್ಟು ಪುಟ್ಟ ಮಗುವನ್ನ, ಎರಡು ತಿಂಗಳ ಹಸುಗೂಸನ್ನ ಕೆರೆಗೆ ಹಾಕೋದಕ್ಕೆ ಮನಸ್ಸಾದ್ರೂ ಆ ತಾಯಿಗೆ ಹೇಗ್ ಬಂತು ಅಂತೇಳಿ ಸಾಕಷ್ಟು ಜನ ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೆಲ್ಫಿಯನ್ನ ತೆಗೆದುಕೊಳ್ಳೋಗ್ತಾ ಇದ್ದೆ, ಆಗ ಕೈಜಾರಿ ಮಗು ಬಿತ್ತು ಅಂತ ಹೇಳ್ತಾ ಇದ್ದಾಳೆ. ಒಂದು ವೇಳೆ ಅದೇ ನಿಜ ಅಂತ ಒಪ್ಕೊಳ್ಳೋದಾದ್ರೂ ಇದೆಂಥ ಬೇಜವಾಬ್ದಾರಿಯ ತಾಯಿ ಈಕೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಅಂದ್ರೆ ಮಕ್ಕಳಿಗಿಂತ ಹೆಚ್ಚಾಗಿ ಸೆಲ್ಫಿನೇ ಆಗೋಯ್ತಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಆದ್ರೆ ಸ್ಥಳೀಯರು ಹೇಳ್ತಾ ಇದ್ದ ವಿಚಾರಗಳನ್ನ ಗಮನಿಸಿದ್ರೆ ಇಲ್ಲಿ ಯಾವುದೇ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಹೋಗಿರ್ಲಿಲ್ಲ, ಬದಲಾಗಿ ಆಕೆಯ ಆ ಒಂದು ಫೆನ್ಸಿಂಗಿನ ಆಚೆ ಮಗುವನ್ನ ಎತ್ತಿ ಹಾಕಿದ್ಲು ಅಂತ ಹೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಒಂದು ಸ್ಥಳೀಯ ಒಂದು ಸ್ಥಳದಲ್ಲಿ ಆ ಒಂದು ಸಂದರ್ಭದಲ್ಲಿ ಸ್ಥಳೀಯರೇ ಮುಂದಾಗಿ ಆ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಆ ಮಗು ರಕ್ಷಣೆ ಆಗಿದೆ. ಆದರೆ ಆ ಮಗುವನ್ನ ರಕ್ಷಣೆ ಮಾಡೋದಕ್ಕೆ ಆ ಒಂದು ವೇಳೆ ಸ್ಥಳೀಯರಲ್ಲಿ ಯಾರಾದ್ರೂ ಇರದೇ ಇದ್ದಿದ್ರೆ ಅಥವಾ ನೋಡದೇ ಇದ್ದಿದ್ರೆ ಏನಾಗ್ತಾ ಇತ್ತು ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದ್ದಾವೆ. ಇನ್ನು ಆಕೆಯ ಪತಿಯನ್ನ ಕೆಲ್ಸಕ್ಕೆ ಹೋಗಿದ್ದಾರಂತೆ. ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಮಗುವನ್ನು ಎತ್ಕೊಂಡು ಬಂದು ಮಠ ಮಠ ಮಧ್ಯಾಹ್ನ, ಈಗ ಆಕೆ ಕೂಡ ಎರಡು ತಿಂಗಳ ಮಗು ಅಂದ್ರೆ ಬಾಣಂತಿ ಇರುವಂತಂದು, ಇಂಥ ಸಂದರ್ಭದಲ್ಲಿ ಕೆರೆ ಹತ್ರ ಬಂದು ಅದ್ ಯಾವ ಒಂದು ಪುರುಷಾರ್ಥಕ್ಕೆ ಈಕೆ ಸೆಲ್ಫಿಯನ್ನ ತೆಗೆದುಕೊಳ್ತಾ ಇದ್ಲು ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಈಗ ಹಾಗಿದ್ರೆ ಪತಿ ಜೊತೆ ಬರ್ಬೋದಿತ್ತು ಅಥವಾ ಸಾಯಂಕಾಲ ಏನೋ ಒಂದು ಹೊರಗಡೆ ಒಂದು ವಾಕಿಂಗ್ ಹೋಗ್ತಾರೆ, ಆ ರೀತಿಯಾದಂಥ ಮಾತುಗಳನ್ನ ಆಡ್ಬೋದಿತ್ತು. ಆದ್ರೆ ಈ ದೃಶ್ಯವನ್ನ ಗಮನಿಸ್ತಾ ಇದ್ರೆ ನಾವು ನೋಡ್ತಾ ಇರುವಂತ ದೃಶ್ಯ ಏನೇ ಇದೆ, ಇದರ ಹಿಂದೆ ಸಾಕಷ್ಟು ವಿಚಾರಗಳಿರೋದಂತೂ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಇಲ್ಲಿ ಕೇವಲ ಫಿಟ್ಸ್ ಅಥವಾ ಆ ಒಂದು ಸೆಲ್ಫಿಯ ಹುಚ್ಚಿನಿಂದ ಈ ರೀತಿಯಾಗಿ ಅನಾಹುತವನ್ನ ಆಗ್ತಾ ಇದೆ ಅನ್ನೋದಾದ್ರೆ ಅದನ್ನ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಕೂಡ ಈ ಬಗ್ಗೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾ ಇದ್ರು. ಈಗ ಎಡಾ ಮಾರ್ಟಿನ್ ಇದ್ದಾರೆ, ಡಿ ಸಿ ಪಿ ರೋಹನ್ ಅವರಿದ್ದಾರೆ, ರೋಹನ್ ಜಗದೀಶ್ ಇದ್ದಾರೆ. ಅವರು ಕೂಡ ಈ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಸಂಜೆ ಅಷ್ಟೊತ್ತಿಗೆ ಕೊಡ್ತಾರೆ. ಅವರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನುವಂತ ವಿಚಾರವನ್ನ ತಿಳಿಸ್ತಾ ಇದ್ರು. ನಾವು ನೋಡ್ತಾ ಇದ್ವಿ, ಸಾಮಾನ್ಯವಾಗಿ ನಮ್ಮ ಒಂದು ನಂಬಿಕೆ ಇರೋದು ಹೇಗೆ ಅಂದ್ರೆ ಕೆಟ್ಟ ತಾಯಿ ಇರೋದಿಲ್ಲ, ಕೆಟ್ಟ ಮಕ್ಕಳು ಇರ್ಬೋದು, ಆದ್ರೆ ಕೆಟ್ಟ ತಾಯಿ ಇರೋದಿಲ್ಲ ಅಂತ ಹೇಳಿ. ಆದ್ರೆ ಇಂಥ ತಾಯಂದ್ರನ್ನ ನೋಡಿದಾಗ ನಂಬಿಕೆಗೆ ದೊಡ್ಡ ಹೊಡೆತ ಬೀರುತ್ತೆ. ಇದು ಒಂದನೇ ವಿಚಾರ ಅಲ್ಲ, ಈ ಒಂದು ವಾರದಲ್ಲೇ ಇದು ಎರಡನೇ ಸಂಗತಿ. ನಿನ್ನೆ ತಾನೇ ಒಬ್ಬ ಮಹಿಳೆ ಇದೇ ರೀತಿಯಾಗಿ ಮಾಡಿ ಆ ಮಗು ಸತ್ತೋಗ್ಬಿಡುತ್ತೆ.
ಅಂದ್ರೆ ಇವರಿಗೆ ತಾವು ಮಗುವಿಗೆ ಒಂದು ಜನ್ಮವನ್ನ ಕೊಟ್ಟಿರಬಹುದು, ಹಾಗಾದ್ರೆ ತಂದೆ ಆದಂಥವನು ಏನು ಮಾಡ್ತಾನೆ? ಆ ಒಂದು ಆ ಕುಟುಂಬದ ವ್ಯವಸ್ಥೆ ಏನಾಗಿರುತ್ತೆ? ಯಾವುದೋ ಒಂದು ವಿಚಾರಕ್ಕೆ ಮಗುವನ್ನ ಸಾಯಿಸುವಂತ ಹಕ್ಕನ್ನ ಯಾರು ಕೊಡ್ತಾರೆ ಅಂತ ಹೇಳಿ. ಜನ್ಮ ಕೊಡುವ ಹಕ್ಕು ಮಾತ್ರ ಹೆತ್ತವರಿಗೆ ಇರುತ್ತೆ ಹೊರತು ಜನ್ಮವನ್ನ ತೆಗೆದುಕೊಳ್ಳುವಂತ ಹಕ್ಕು ಯಾರಿಗೂ ಕೂಡ ಇರೋದಿಲ್ಲ. ಕಾನೂನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಂಥ ಒಂದು ಹೀನ ಕೃತ್ಯ ನಡೆದಿರೋದು ಅದು ನಮ್ಮ ಕರ್ನಾಟಕದ ನೆಲದಲ್ಲಿ ಅನ್ನುವಂಥದ್ದು ಕೂಡ ವಿಪರ್ಯಾಸದ ಸಂಗತಿ.
ಅಯ್ಯಯ್ಯ.
ಏನಾಗಿದ್ ಬಿಟ್ಟು ಬಿಡ್ರೆ, ಇನ್ನು ಮುಂದ ತಪ್ಪಾಗ್ದಂಗ ನಡ್ರಿ. ಏನಾಗಿದ್ ಬಿಟ್ಟು ಬಿಡ್ರೆ, ಇನ್ನು ಮುಂದ ತಪ್ಪಾಗ್ದಂಗ ನಡ್ರಿ.